Welcome to ಸಿರಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್. ನೀವು ನನ್ನ ಚಾನಲನ್ನು ಯಾರು ಮೊದಲನೇದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಇವತ್ತಿನ ಟಾಪಿಕ್ ಏನು ಅಂದರೆ ಗುಲಾಬ್ ಜಾಮೂನ್, ಎಮ್ ಟಿ ಆರ್ ಗುಲಾಬ್ ಜಾಮೂನ್ ಹೇಗೆ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಇವಾಗ ಹಬ್ಬ ಇದೆ ಅಲ್ವಾ, ನಮ್ಮ ಮನೆಯಲ್ಲಿ ಗುಲಾಬ್ ಜಾಮೂನನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ಎರಡು ಪಾಕೆಟನ್ನು ತಂದಿದ್ದೀವಿ. ಈಗ ಎರಡು ಪಾಕೆಟನ್ನು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಎರಡು ಪಾಕೆಟನ್ನು ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕೋಬೇಕಾಗತ್ತೆ. ಯಾಕೆಂದರೆ ಅದು ಕಲಿಸ್ಬೇಕಲ್ವ, ಅದಕ್ಕೆ ನಾವು ಎರಡೂ ಪಾಕೆಟನ್ನು ಕಲಸಿ ಜಾಮೂನನ್ನು ಮಾಡಲಿಕ್ಕೆ ಎರಡು ಪಾಕೆಟನ್ನು ಹರಿದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಪಾಕೆಟನ್ನು ನಾನು ಕಲಿಸ್ಕೊತಾ ಇದ್ದೀನಿ. ಏಕೆಂದರೆ ಜಾಸ್ತಿ ಜನ ಇದ್ದರೆ ಎರಡು ಪಾಕೆಟು ಬೇಕಾಗತ್ತೆ. ಇವಾಗ ನೋಡಿ, ಒಂದು ಗ್ಲಾಸ್ ನೀರು ತಗೊಂಡು ನಾನು ಈ ಪಾತ್ರೆಯಲ್ಲಿ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಇದು ಜಾಮೂನು ಹಿಟ್ಟು ಜಾಮೂನು ಒಡಿಬಾರ್ದು ಅಂದರೆ ಇದೇ ಥರ ಆಗಿ ಕಲಿಸ್ಬೇಕಾಗತ್ತೆ. ನೀವು ಕೂಡ ಇದೇ ಥರ ಕಲಸಿ. ಒಂದು ಕಲಸೋದಕ್ಕೆ ಒಂದು ನಿಮಿಷ ಎರಡು ನಿಮಿಷ ಹಿಡಿಯುತ್ತೆ. ನಾವು ಹೇಗೆ ಕಲಿಸ್ತೀವೋ ಅದರ ಮೇಲೆ ಹೋಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕಾಗತ್ತೆ. ನೋಡಿ, ಈ ಥರವಾಗಿ ಕಲಸಿದ್ರೆ ಜಾಮೂನು ಕೂಡ ಸಾಫ್ಟಾಗಿ ಬರುತ್ತೆ. ಅದು ಒಡೆಯೋದಿಲ್ಲ ಒಡೆಯೋದಿಲ್ಲ. ಗೋಧಿ ಹಿಟ್ಟು ಕಲಸಾಗಿ ಕಲಿಸ್ಬಾರ್ದು, ಕೇವಲ ಬೆರಳಿಂದ ಮಾತ್ರ ಕಲಿಸ್ಬೇಕಾಗತ್ತೆ. ನೋಡಿ, ಹೀಗೆ ಕಲಿಸ್ಬೇಕು. ನೋಡಿ, ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಲಸೋಕ್ಕೆ ಒಂದು ಸ್ವಲ್ಪ ಟೈಮು ಜಾಸ್ತಿನೇ ಹಿಡಿಯುತ್ತೆ, ಲಾಂಗ್ ಆಗುತ್ತೆ ವಿಡಿಯೋ. ನೋಡಿ, ಈ ಥರ ಕಲಸಿ ಇಟ್ಕೊಂಡು, ಬೇಕಿದ್ದರೆ ನಿಮ್ಮದು ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡೆ ಎಣ್ಣೆನ ಕಾಸೋಕ್ಕೆ ಇಟ್ಕೊಂಡ್ರೆ ನಡೆಯುತ್ತೆ. ಒಂದು ಕಡೆ ಸಕ್ಕರೆ ಪಾಕ ಮಾಡಿ ಇಟ್ಕೊಂಡ್ರು ನಡೆಯುತ್ತೆ. ಆದರೆ ನಾನು ಹಾಗೆ ಮಾಡೋದಿಲ್ಲ. ಫಸ್ಟು ಹಿಟ್ಟು ಕಲಸಿಟ್ಕೊಂಡು ಅದನ್ನು ಜಾಮೂನು ಮಾಡಿ ಅದಕ್ಕೆ ಅದಕ್ಕೆ ಸಕ್ಕರೆ ಪಾಕದಲ್ಲಿ ಹಾಕಿ ಇಟ್ಬಿಡ್ತೀನಿ. ನೋಡಿ, ನೀವು ಇವಾಗ ಹಿಟ್ಟು ಕಲಸಾಯಿತು. ಈ ಕಡೆಗೆ ಒಂದು ಕಡಾಯಿಯಲ್ಲಿ ಎಣ್ಣೆನ ನಾನು ಬಿಸಿ ಮಾಡೋಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಇಷ್ಟು ಎಣ್ಣೆ ಉಳಿಯುತ್ತೆ ಇನ್ನು, ಆದರೆ ಇಷ್ಟು ಇಟ್ಕೊತಾ ಇದ್ದೀನಿ. ಈ ಕಡೆಗೆ ಆ ಕಡೆ ಕಾಯ್ಸೋಕೆ ಇಟ್ಕೊಂಡು ಈ ಕಡೆ ನಾನು ಜಾಮೂನನ್ನು ಒಂದು ಒಂದು ಹಿಟ್ಟನ್ನು ಸಾಫ್ಟಾಗಿ ಮಾಡಿಕೊಂಡು ನಾವು ಹೇಗೆ ಬೇಕಾದ ಬೇಕಾದರೂ ಹಾಗೆ ಕಲಸಿಟ್ಟ ಹಿಟ್ಟನ್ನು ನಾವು ಇವಾಗ ಸಾಫ್ಟ್ ಮಾಡಬೇಕಾಗತ್ತೆ. ಕೈಯಿಂದ ತಿಕ್ಕಿ ತಿಕ್ಕಿ ಸಾಫ್ಟ್ ಮಾಡಿ ಇವಾಗ ಒಂದು ಒಂದು ಜಾಮೂನನ್ನು ಸೈಜಾಗಿ ಕಟ್ ಮಾಡಿ ಜಾಮೂನನ್ನು ಮಾಡಬೇಕಾಗತ್ತೆ. ನೋಡಿ, ನಾನು ಜಾಮೂನನ್ನು ಈ ಸೈಜಲ್ಲಿ ಮಾಡಿದ್ದೀನಿ. ಈ ಸೈಜಲ್ಲಿ ಅದು ತುಂಬ ಸಾಫ್ಟ್ ಬರಬೇಕು, ಸ್ವಲ್ಪ ಕೂಡ ಗೆರೆ ಬೀಳಬಾರ್ದು. ಗೆರೆ ಬಿದ್ದರೆ ಅದು ಏನಾಗುತ್ತೆ ಅಂದರೆ ಎಣ್ಣೆಲಿ ಹಾಕಿದಾಗ ಅದು ಗೆರೆ ಅಷ್ಟೇ ಉಳಿದು ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಒಡೆಯುತ್ತೆ, ಅದು ಒಡೆಯುತ್ತೆ. ಹಾಗಾಗಿ ನಾನು ಇಷ್ಟನ್ನು ಮಾಡಿ ಇಟ್ಟಿದ್ದೀನಿ. ತುಂಬ ಸಾಫ್ಟಾಗಿ ಬಂದಿ ಬಂದಿದೆ.
ಪೂರ್ತಿಯಾಗಿ ಸಾಫ್ಟಾಗಿದೆ, ಎಲ್ಲೂ ಕೂಡ ಗೇರೆ ಬಿದ್ದಿಲ್ಲ. ನಾನು ಈ ಕಡೆಗೆ ಎರಡು ಪಾಕೆಟು ಜಾಮೂನ್ ಹಿಟ್ಟಿಗೆ ಈ ಕಡೆ ಇಷ್ಟು ಎಣ್ಣೆನ ಇಟ್ಕೊಂಡಿದ್ದೀನಿ, ಕಾಯಕ್ಕೆ ಇಟ್ಕೊಂಡು. ಇವಾಗ ಕಾದ್ಮೇಲೆ ಏನು ಮಾಡಬೇಕಂದ್ರೆ ಒಂದೊಂದು ಒಂದೊಂದು ಹಾಕಿ ಈ ಜಾಮೂನ್ಗಳನ್ನು ಒಂದೊಂದು ಅಂದರೆ ಒಂದೊಂದಲ್ಲ, ಹತ್ತು ಹನ್ನೆರಡು ಹಾಕಿ ಒಂದೇ ಸತ್ತಿಗೆ ಕರಿಬೇಕಾಗತ್ತೆ. ನೋಡಿ, ನಾನು ಕರಿತಾ ಇದ್ದೀನಿ. ಇದು ಕರಿದಿದ್ದನ್ನು ಪೂರ್ತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಕರಿಬೇಕಾಗತ್ತೆ. ಕಲರು ಪೂರ್ತಿ ಜಾಮೂನ್ ಕಲರ್ ಇರುತ್ತಲ್ವ, ಆ ಥರ ಬರಬೇಕು. ಯಾಕೆಂದರೆ ಹಾಗೆ ತೆಗೆದ್ರೆ ಒಳಗೆ ಹಸಿ ಬಿಸಿ ಅಂತ ಹಿಟ್ಟು ಉಳಿದಿರತ್ತೆ. ಈ ಥರವಾಗಿ ನಂದು ಜಾಮೂನ್ ನೋಡಿ ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಕರಿಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಒಂದೊಂದು ನೋಡಿ ಅಲ್ಲಿ ಜಾಮೂನು ಸ್ವಲ್ಪ ಸ್ವಲ್ಪ ಹೊಟ್ಟೆ ಒಡೆದಿದೆ. ಈ ಕಡೆಗೆ ನಾನು ಸಕ್ಕರೆ ಪಾಕನ ಮಾಡೋಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ಪಾಕನ ಅದರಲ್ಲಿ ನಾನು ಏಲಕ್ಕಿ ಪೌಡ್ರನ್ನು ಜಜ್ಜಿ ಹಾಕಿದ್ದೀನಿ. ಯಾಕೆಂದರೆ ಇವಾಗಲೇ ಹಾಕಿದ್ರೆ ಸ್ಮೆಲ್ ಬರುತ್ತೆ. ಆಮೇಲೆ ನಾನು ಕರೆದಿಟ್ಟಿರ್ತಕ್ಕಂಥ ಜಾಮೂನನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈ ಕಡೆ ಸಕ್ಕರೆ ಪಾಕ ಆಣಗೆ ಆಣಂದರೆ ಪಾಕ ಬರೋವರೆಗೂ ಕುದಿಸೋಕ್ಕೆ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದರಲ್ಲಿ ಏಲಕ್ಕಿ ಹಾಕೋದ್ರಿಂದ ನಮಗೆ ಜಾಮೂನ್ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಕೇವಲ ಹಿಟ್ಟು ಹಾಗೂ ಎಣ್ಣೆ ಸಕ್ಕರೆಯಿಂದ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ಸ್ಮೆಲ್ಗೆ ಅಂತ ನಾವು ಏಲಕ್ಕಿಯನ್ನು ಪೌಡ್ರನ್ನು ಸಕ್ಕರೆ ಪಾಕದಲ್ಲಿ ಹಾಕೋತೀವಿ. ಇವಾಗ ನಾನು ಕುದಿಯೋಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನೋಡಿ, ಸ್ವಲ್ಪ ಸ್ವಲ್ಪ ಇವಾಗ ಕುದೀತಾ ಇದೆ. ಸ್ವಲ್ಪ ನೀರನ್ನು ಸಕ್ಕರೆ ಎಷ್ಟಿದೆಯೋ ಅದು ತೈದು ಸ್ವಲ್ಪ ಹೆಚ್ಚಾಗೋವರೆಗೂ ಇಟ್ಟಿದ್ದೆ. ಇವಾಗ ನೋಡಿ ಸಕ್ಕರೆ ಪಾಕ ಬಂದಾಯಿತು ಬಂದಾಯಿತು ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದ್ದು ಇವಾಗ ಸಕ್ಕರೆ ಪಾಕ ಬಂತು. ಈ ಬಂದಿರೋ ಸಕ್ಕರೆ ಪಾಕನ ಸ್ವಲ್ಪ ಐದು ನಿಮಿಷಗಳ ಕಾಲ ಬಿಟ್ಟು ಸ್ವಲ್ಪ ಆರಿದ್ಮೇಲೆ ಎಲ್ಲ ಜಾಮೂನುಗಳನ್ನು ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಟರೆ ಒಂದು ಒನ್ ಅವರ್ ಬಿಟ್ಟು ತೆಗಿಬಹುದು. ಒನ್ ಅವರ್ ಬಿಟ್ಟು ತೆಗೆದಾಗ ಈ ಥರವಾಗಿ ಸಾಫ್ಟಾಗಿ ಜಾಮೂನು ತಿನ್ನೋದಕ್ಕೆ ಬಂತು. ನಾನು ಮಾತ್ರ ಜಾಮೂನು ಮಾಡಿರೋದು ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಇದೆ. ನೀವು ಕೂಡ ಈ ರೀತಿಯಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಇದೇ ಥರವಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೇನೆ.